ಅದನ್ನು ನಮಗೇನಾದ್ರೆ ನಿಮ್ಮಪ್ಪ ಅಷ್ಟು ದುಡ್ಡು ಎಲ್ಲಿ ಖರ್ಚು ಮಾಡೋದತ್ತ ಎಲೆಕ್ಷನ್ ಗೆದ್ದು ಬರ್ಲಕ್ಕ ಅಷ್ಟು ದುಡ್ಡು ಎಲ್ಲಿ ನೀವು ಕೊಡೋದು. ಈಗ ಮೊದಲು ಕೊಡ್ತಿದ್ದೀರಿ, ಈಗ ಕೊಡಲಾಗಿರಿ. ಈಗೆಲ್ಲ ನಿಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ನೋಡ್ಲಕತ್ತೀರಿ, ನಮ್ಗೆ ಆಗಲ್ಲ ಅದನ್ನು. ನಮ್ಮಲ್ಲಿ 50 ಲಕ್ಷ ರೂಪಾಯಿ ಇರ್ಲಾರ್ದಾಗ ನಾವೆಲ್ಲಿ ಆರಿಸಿ ಬರೋದಾಗ್ತದ. ಅದಕ್ಕಾಗಿ ಇತಿಹಾಸದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವ್ರ ಇತಿಹಾಸ ಓದ್ತೀವಲ್ಲ, ಆಗ ನಮ್ಮಿಬ್ಬರಿಗೆ ನೀವು ಮಾಡಿ ನಮಗೆ ವಿಧಾನಸಭೆ ಇದು ಯಾವ ಕಾಲಕ್ಕೆ ನಾವು ವಿಧಾನಸಭೆ ಪ್ರವೇಶ ಆಗ್ಬೇಕು, ನಾವಿಬ್ಬರೂ ಕೂಡ್ಕೊಂಡು ಅಣ್ಣ ತಮ್ಮಂದಿರ ಭಾವನೆಯಿಂದ ಈ ಭಾಗದ ಸಮಸ್ಯೆಗಳನ್ನು ಎತ್ತಿ ಹಿಡಿತಿದ್ದೇವೆ, ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ऐप से करे तो 10,000 निकालता 24 घंटे 12 घंटे आता। होता क्या सर? कौन सा भी क्रेडिट कार्ड में यूज़ करें तो उसके 10,000 रुपये जाते हैं।
ನಮ್ಮ ಶರಣ್ ಪ್ರಕಾಶ್ ಪಾಟೀಲರು ಅತ್ಯಂತ ಪ್ರಾಮಾಣಿಕ ರಾಜಕಾರಣಿ, ಅವರು ಕೂಡ ನಮಗೆಲ್ಲ ಬೆನ್ನೆಲುಬಾಗಿ ಉತ್ತಮವಾದ ಕೆಲಸವನ್ನು ಮಾಡಿದ್ದಾರೆ.
फ़ोन पे से डाले तो 48 घंटे वो 48 आवर्स मतलब वहाँ पे क्रेडिट होने के वास्ते क्रेडिट कार्ड में।
MI Patil ಅಂದ್ರೆ ಪಾಪ ಎಕಡೆ ಎಲ್ಲಿ ಲಕ್ಷ್ಯದ ಇಲ್ಲ.
पेमेंट अपडेट होने टाइम लगता है क्या?
MI ಪಾಟೀಲರು ಹಳೆ ಮನುಷ್ಯ, ನಾವೆಲ್ಲ ರಾಜಕೀಯದಲ್ಲಿ ಭೀಷ್ಮ ಅಂತ ಕರಿತೀವಿ ಅವ್ರಿಗೆ.
अब जैसे कि ड्यू डेट है मेरी कल, आज कर दिया मैं तो पेमेंट तो आज करे से तो पेंडिंग में लगता रहेगा।
ಅವರು ಕೂಡ ಇವತ್ತು ಶಾಸಕರಾಗಿ ಅದು ಯಾವುದೋ ಒಂದು ಸ್ಟೇಟ್ ಲೆವೆಲ್ ಒಂದು ಪೋಸ್ಟ್ ಕೊಟ್ಟರು ಒಲ್ಲಗತ್ತಾರ ಅವರು.
क्रेडिट ऐप जो आपके फ़ोन में दिखाता है उससे कर सकते हैं क्या?
ಬೇರೆ ಕೊಡ್ಬೇಕು, ನಮ್ಗಾರ ಕೊಡ್ರಿ, ಮತ್ತೆ ಯಾರಿಗಾರ ಕೊಡ್ರಿ, ಮತ್ತೆ ಹೋಗಲ್ಲ ವಲ್ಲಂದ್ರೆ ಏನು ಮಾಡೋದ ಅದು.
क्रेडिट ऐप अच्छा है बोलता है।
ಎಲ್ಲ ಶರಣ್ ಪ್ರಕಾಶ್ ಪಾಟೀಲರು, ಪ್ರಿಯಾಂಕ್ ಖರ್ಗೆ ಅವರು ಕೂಡ ಈ ಭಾಗದಲ್ಲಿ BR Patil ಅಂದ್ರೆ ಮುಖ್ಯಮಂತ್ರಿ ಇದ್ದಂಗೆ ನಮಗೆ, ಸಿದ್ದರಾಮಯ್ಯ ಅಂದ್ರೆ ನೀನೇ ನಮಗೆ.
जी हाँ, हो जाता है, तो इससे करे तो होता क्या उसमें? तो इसमें
ನೀವೆಲ್ಲ ಅತ್ಯಂತ ಪ್ರಾಮಾಣಿಕ ರಾಜಕಾರಣಿಗಳು. ನಿಮಗೆಲ್ಲ ಈಗ ನೋಡಿದ್ರೆ ನಮ್ಗೆ ಕೊಲ್ಲೂರು ಮಲ್ಲಪ್ಪಂದು, ದೇವರಾಜ ಅರಸಂದು, ಧರ್ಮರಾವ್ ಅಫ್ಜಲ್ಪುರ್ಕರ್ ಅವರು ಅಂಥವ್ರ ಹೆಸರು ನೆನಪು ಬರ್ತದೆ.
जी हाँ, क्या बोले भैया?
ಈಗ ಅದೇ ರೀತಿಯಲ್ಲಿ ನಮಗೆಲ್ಲ ಎತ್ತಿ ಇಡ್ಲಾಕತ್ತಾರಲ್ಲ, ಈಗ ನಮಗೇನು ಮಾಡ್ರಿ ಹಾಗೆ ಭಾಳ ವರ್ಷ ಹಿಡಿದು ಎಲ್ಲ ಕಾರ್ಯಕರ್ತರು ನಿಮ್ಮ ಹಾದಿ ನೋಡಕತ್ತಾರ, ನಿಮ್ಮ ಕೈ ಮುಗಿದು ಕೇಳಕತ್ತಾರ.
बाबू को लेना आप दूसरा भी तो कर लेते थे बाबू को।
ಅವು ಎಲ್ಲ ಹಾರ ಯಾಕೆ ತರ್ತಾರ, ನೀವು ಅವ್ರಿಗೂ ಮಾಡ್ರಿ ನಮಗೂ ಮಾಡಿ ಅಂತ ತರ್ಲಕತ್ತಾರ ಅವ್ರು. ಅದಕ್ಕೆ ಐಡೆಂಟಿಫೈ ಮಾಡಿ ಒಳ್ಳೆಯ ಅವಕಾಶ ಬಂದಿದೆ. ಇನ್ನೂ 4 ವರ್ಷಗಳ ಕಾಲ ಈ ಸರ್ಕಾರ ಇರುತ್ತೆ, ಮುಂದೂ ಕೂಡ ಇದೇ ಸರ್ಕಾರ ಇರ್ತಕ್ಕಂಥ ರೀತಿಯಲ್ಲಿ ನೀವು ಉತ್ತಮವಾದ ಕೆಲಸಗಳು ಮಾಡ್ತಾ ಇದ್ದೀರಿ. ಆದರೆ ಸಾಮಾಜಿಕ ನ್ಯಾಯಕ್ಕಾಗಿ ಪರಿತಪಿಸ್ತಕ್ಕಂಥವ್ರು ಸುಮಾರು 25-30 ವರ್ಷಗಳ ಕಾಲ ರಾಜಕೀಯದಲ್ಲಿ ಎಡಬಿಡದೆ ನಿಮ್ಮೊಡನೆ ಇದ್ದು ನಿಮ್ಮ ಬೆನ್ನೆಲುಬಾಗಿ ಕೆಲಸ ಮಾಡ್ತಂಥವ್ರು. ಮತ್ತು ನೀವು ಇನ್ನೊಂದು ಹೇಳಿದ್ರಿ, ಅದು ಕರೆಕ್ಟ್ ಅದ. ಅದು ಮ್ಯಾಲೆ ಬಂದು ಹೀರೋ ಆಗೋದು, ಅಲ್ಲಿ ಹೋಗಿ ಜೀರೋ ಆಗೋದು, ಅದು ಆಗಬಾರ್ದು ರೀ. ನಿಮ್ಮ ಬಳಿ ಬಂದವ್ರಿಗೆ ಬರ್ಬಿಡ್ಬೇಡ್ರಿ, ನೀವು ಮೊದಲು ತಾನೇ ಸೀದಾ ಆಗ್ತಾರೆ ಎಲ್ಲ ಕಡೆ ಹೋಗಿ. ನಾ ಹೇಳ್ದೆ ಅವತ್ತು ನಿಮ್ಮ ಊರಾಗ ಈ ಟೋಪಿ ಇಟ್ಕೊಂಡವ್ರು ಎಲ್ಲರೂ ಕರೆಕ್ಟ್ ಓಟ್ ಹಾಕಿದ್ರೆ BR Patil 25,000 ಮೇಲೆ ಓಟ್ ಮೇಲೆ ಬರ್ತಾನಂತ ಹೇಳಿದ್ರು. ಊರಲ್ಲಿ ನಮ್ಮಲ್ಲೇ ಓಟ್ ಹಾಕಲ್ಲ, ಅದು ಆಗಬಾರ್ದು. ಅದಕ್ಕಾಗಿ ಅವರೆಲ್ಲ ನೋಡ್ತಾ ಇದ್ದಾರೆ. ವೇದಿಕೆ ಮೇಲೆ ಇದ್ದವ್ರು ನಾವು ಹೆಂಗಿದ್ದೇವೆ, ನಾವು ಹೆಂಗೆ ಕೂಡ್ತೀವಿ ಹಂಗೆ ಅವ್ರನ್ನೂ ಕೂಡ್ಬೇಕಂತಾರೆ. ಅವ್ರಿಗೇನು ಸಿಗ್ತಕ್ಕಂಥ ಸ್ಥಾನಮಾನ ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದವರು. ಸಿದ್ದರಾಮಯ್ಯ ಹಿಂದುಳಿದ ವರ್ಗ ನಾಯಕ, ಅವ ಇಲ್ಲ ಅಂದ್ರೆ ಮುಂದೆ ಹ್ಯಾಂಗಪ್ಪ ಅಮ್ಮ ಚಿಂತೆನೂ ಕೂಡ ಮಾಡ್ತಾ ಇದ್ದಾರೆ ಕೆಲವು ಜನ. ಅಂಥವ್ರಿಗೆ ಹುಟ್ಟಿ ಬರ್ಬೇಕಲ್ಲ ಮುಂದೆ. ಅದಕ್ಕೆ ಇದ್ದಿದ್ರಾಗೆ ವೇದಿಕೆ ಇದ್ದಂಥವ್ರಿಗೆ ಎಲ್ಲರಿಗೂ ಅವಕಾಶಗಳು ಕೊಡ್ರಿ, ಇವ್ರಿಗೂ ಎಲ್ಲ ಅವಕಾಶಗಳು ಕೊಡ್ತಕ್ಕಂಥ ಕೆಲಸ ನೀವು ಮಾಡಬೇಕು. ಜಗದೇವ ಗುತ್ತೇದಾರ್ ನಾವು ಕೂಡ ಘನತೆ ಗೌರವ ತಕ್ಕಂತೆ ಪಕ್ಷಕ್ಕೆ ಶಕ್ತಿ ಬರ್ತಕ್ಕಂಥ ರೀತಿಯಲ್ಲಿ ಇಡೀ ನಿಮ್ಮೆಲ್ಲರಿಗೆ ಘನತೆ ಗೌರವದಿಂದ ಯಾವುದೇ ಚ್ಯುತಿ ಬರಲಾರಂಥ ರೀತಿಯಲ್ಲಿ ನಿಮ್ಮ ಮನೆಯ ಒಂದು ಏನಂತ ಹೇಳ್ಬೇಕು, ಮನೆಯ ಅದು ವಯಸ್ಸಾಗ್ಯದಲ್ಲ ಹೆಂಗೆ ಹೇಳಿ ಮಗ ಅಂತ ಹೇಳಿ ಹಿರಿಯವರಾಗಿ ನಿಮ್ಮ ಮನೆಯವರ ಒಂದು ಕೂಲಿ ಕೆಲಸದ ರೀತಿಯಲ್ಲಿ ನಾವು ಉತ್ತಮವಾದಂಥ ಕೆಲಸ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ ಜಗದೇವ ಗುತ್ತೇದಾರಿಗೆ ಒಳ್ಳೆ ಇವತ್ತಿನ ದಿವಸ ನೋಡ್ರಿ, ಏರ್ಪೋರ್ಟ್ಲಿಂದ ನಿಮ್ಮ ಪ್ರೀತಿ ವಿಶ್ವಾಸ ನೋಡಿದ್ರೆ ಇವತ್ತೇ ಗೊತ್ತಾಗ್ತದೆ. ಜಾತ್ರೆ ಶರಣಬಸಪ್ಪನ ಜಾತ್ರೆ ರೂಪದಲ್ಲಿ ನೀವೆಲ್ಲ ಅಲ್ಲಿ ಹಿಡಿದು ಕರ್ಕೊಂಡು ಯಾವ ಪ್ರಕಾರ ಶರಣಬಸವೇಶ್ವರ ರಥ ಹೇಗೆ ಹೇಳ್ತೀರಿ, ಹಂಗೆ ಜಗದೇವ ಗುತ್ತೇದಾರವ್ರ ರಥ ಹೇಳ್ಕೊಂಡು ಬಂದಿರಿ. ಅದಕ್ಕಾಗಿ ಅದೇ ಪ್ರೀತಿ ವಿಶ್ವಾಸ ನಿಮ್ಮದಿರಲಿ, ನಮ್ಮಿಬ್ಬರ ಪ್ರೀತಿ ವಿಶ್ವಾಸ ವಿಧಾನ ಪರಿಷತ್ತಲ್ಲಿ ಕೂಡ ನಿಮಗೆ ಧ್ವನಿ ಎತ್ತಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ ನಿಮ್ಮೆಲ್ಲರಿಗೆ ನಮಸ್ಕರಿಸಿ ನಾನು ನಾಲ್ಕು ಮಾತು ಮುಗಿಸ್ತೀನಿ. ಜೈ ಹಿಂದ್.